Hello kids, welcome to learning. ಇವತ್ತಿನ ವಿಡಿಯೋದಲ್ಲಿ ನಾವು ಕ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಮೊದಲನೇದಾಗಿ ನಮ್ಮದೇ ಮಾತೃಭಾಷೆ ಅದು ಕನ್ನಡ. ನೆಕ್ಸ್ಟ್ ಕಮಲ, ಕಲ್ಪನಾ, ಕನ್ನಿಕಾ, ಕಲಾವತಿ, ಕದನ, ಕಮಲಿ, ಹಾಗೆ ಕಂಪನ, ಕವಚ, ಕರು, ಕಲಿಕೆ, ಕವಿತೆ, ಕವನ. ಇವಿಷ್ಟು ಕ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಈಗ ಇದನ್ನು ನಾವು English ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತ ನೋಡೋಣ. ಮೊದಲನೇದಾಗಿ ಕನ್ನಡ ಅನ್ನೋ ಪದನ ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು? ಕ ಅಕ್ಷರಕ್ಕೆ ಕೆ ಎ, ಇಲ್ಲಿ ನಾ ಇದೆ, ನಾಗೆ ಅದರದೇ ಆದ ಒತ್ತಕ್ಷರ ಇದೆ, ಹಾಗಾಗಿ ನ ನ ಕೂಡಿಸಿ ನ ಆಗುತ್ತೆ. ನ ಅಕ್ಷರಕ್ಕೆ ಎನ್, ಸೊ ಡಬಲ್ ಎನ್ ನ ಆ, ಡಬಲ್ ಎನ್ ಎ, ಡಾಗೆ ಡಿ ಎ. ಈ ರೀತಿ ನಾವು ಬಿಡಿಸಿ ಬರೆದಾಗ ಯಾವುದೇ ಒಂದು ಪದನ ಇಂಗ್ಲೀಷ್ನಲ್ಲಿ ಈಸಿಯಾಗಿ ಬರಿಬೋದು. ನೆಕ್ಸ್ಟ್ ವರ್ಡ್ ಕಮಲ. ಕಾಗೆ ನಿಮಗೆಲ್ಲ ಗೊತ್ತೇ ಇದೆ, ಕೆ ಎ, ನೀವು ನನ್ನ ಜೊತೆ ಹೇಳಬೇಕು. ಮ ಅಕ್ಷರಕ್ಕೆ ಎಂ ಎ, ಹಾಗೆ ಲ ಅಕ್ಷರಕ್ಕೆ ಎಲ್ ಎ. ಹಿಂದಿನ ವಿಡಿಯೋದಲ್ಲಿ ಯಾವ್ಯಾವ ಕನ್ನಡ ಅಕ್ಷರಗಳಿಗೆ ಯಾವ English ಅಕ್ಷರಗಳು ಬರುತ್ತೆ ಅಂತ ನಾನು ಕಾಗುಣಿತದ ಮೂಲಕ ತಿಳಿಸೀನಿ. ಅದನ್ನು ನೀವು ನೋಡಿದರೆ ಇದು ಈಸಿ ಆಗುತ್ತೆ. ನೆಕ್ಸ್ಟ್ ಕಲ್ಪನಾ. ಕ ಅಕ್ಷರಕ್ಕೆ ಕೆ ಎ, ಇಲ್ಲಿ ಒತ್ತಕ್ಷರ ಇದೆ, ಲಾಗೆ ಪ ಒತ್ತಕ್ಷರ, ಹಾಗಾಗಿ ಲ ಪ್ಲಸ್ ಪ ಪ್ಲಸ್ ಆ ಆಗುತ್ತೆ. ಲ ಪ್ಲಸ್ ಪ ಪ್ಲಸ್ ಆ. ಲ ಅಕ್ಷರಕ್ಕೆ ಎಲ್, ಹಾಗೆ ಪ ಅಕ್ಷರಕ್ಕೆ ಪಿ, ಆ ಅಕ್ಷರಕ್ಕೆ A. K A L P A, ನಾಗೆ N A. K A L P A N A, Kalpana. Next word Kannika. ಕ ಅಕ್ಷರಕ್ಕೆ ಕೆ ಎ, ಇಲ್ಲಿ ನೀಗೆ ನಾ ಒತ್ತಕ್ಷರ ಇದೆ, ಹಾಗಾಗಿ ನ ಪ್ಲಸ್ನ ಪ್ಲಸ್ ಇ ಆಗುತ್ತೆ. ನಗೆ ಎನ್, ಪುನಃ ನಗೆ ಎನ್, ಇಗೆ ಯಾವುದು I. So K A double N I, ಕಾಗೆ K A, K double N I K A, Kannika. Next Kalavati. ಕಾಗೆ ಕೆ ಎ, ಲ ಎಲ್ ಎ, ವ ವಿ ಎ, ತಿಗೆ ಟಿ ಹೆಚ್ ಐ, ಕಲಾವತಿ.
ನೆಕ್ಸ್ಟ್ ಕದನ. ಕ ಅಕ್ಷರಕ್ಕೆ ಕೆ ಎ, ದಾಗೆ ಡಿ ಎ, ನ ಅಕ್ಷರಕ್ಕೆ ಎನ್ ಎ, ಕದನ. ನೆಕ್ಸ್ಟ್ ಕಮಲಿ. ಕ ಅಕ್ಷರಕ್ಕೆ ಕೆ ಎ, ಮ ಅಕ್ಷರಕ್ಕೆ ಎಂ ಎ, ಹಾಗೆ ಲಿ ಅಕ್ಷರಕ್ಕೆ L I, K A M A L I Kamali. Next Kampana. ಕ ಅಕ್ಷರಕ್ಕೆ ಕೆ ಎ, ಇಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಕಂಪ. ಸೊ ಮ ಸೌಂಡ್ ಬಂದಿರೋದ್ರಿಂದ ಎಂ, ಪ ಅಕ್ಷರಕ್ಕೆ ಪಿ ಎ, ನ ಅಕ್ಷರಕ್ಕೆ N A, K A M P A N A Kampana. Next ಕವಚ. ನೀವು ಟ್ರೈ ಮಾಡಿ. ಕಾಗೆ ಕೆ ಎ, ವಿ ವಾಗೆ ಯಾವ್ದು? V A, very good. ಚಾಗೆ C H A, K A V A C H A Kavacha. Next ಕರು. ಕ ಅಕ್ಷರಕ್ಕೆ ಕೆ ಎ, ರು ಅಕ್ಷರಕ್ಕೆ are you, lastly uh sound ಬರುತ್ತೆ, ಉ ಸೌಂಡ್ಗೆ ಯು ಅಕ್ಷರ ಬರುತ್ತೆ, ಹಾಗಾಗಿ are you ರು, ಕೆ ಎ are you Karu. Next ಕಲಿಕೆ. ಕೆ ಎ ಕ, ಲಿ ಅಕ್ಷರಕ್ಕೆ ಎಲ್ ಐ, ಕೆಗೆ ಕೆ ಇ, ಕಲಿಕೆ. ನೆಕ್ಸ್ಟ್ ಕವಿತೆ. K A V I T E ಕವಿತೆ, K A V I T E ಕವಿತೆ. ನೆಕ್ಸ್ಟ್ ಕವನ. ಕ ಕೆ ಎ, ವ ವಿ ಎ, ನ N A, K A V A N A ಕವನ. ಇದಿಷ್ಟು ಕ ಅಕ್ಷರದ ಸರಳ ಪದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಸರಳ ಪದಗಳ ಬಗ್ಗೆ ಸಿಗೋಣ. ನಿಮಗೆ ಯಾವುದೇ ಡೌಟ್ ಇದ್ದರೂ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಅದನ್ನು ಸಾಲ್ವ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬರ್ತಿದೆ, ತುಂಬ ಖುಷಿ ಆಯಿತು. ಈ ಥರ ಎನ್ಕರೇಜ್ಮೆಂಟ್ ನಮಗೂ ಬೇಕಿದೆ. ಈ ಥರ ಎನ್ಕರೇಜ್ಮೆಂಟ್ ಇದ್ದರೆ ನಾವು ಮತ್ತಷ್ಟು ವಿಡಿಯೋಗಳನ್ನ ಹಾಕೋಕ್ಕೆ ಖುಷಿ ಆಗುತ್ತೆ. ಏಕೆಂದರೆ ನಾವು ಮಾಡಿರೋ ವಿಡಿಯೋ ಕೆಲವರಿಗೆ ಯೂಸ್ ಆಗ್ತದೆ ಅನ್ನೋದೇ ಒಂದು ದೊಡ್ಡ ಖುಷಿ.